ಮಗಳು ಆಯ್ತಾ? ಪ್ರತಿಯೊಂದು ಎಲ್ಲೆಲ್ಲಿ ಈಗ ರುಕ್ಸಾನ ಅನ್ನೋ ಒಂದು ಹುಡುಗಿನ ಸುಟ್ಟಾಕ್ಬಿಡ್ತಾನೆ, ಪ್ರದೀಪ್ ಅನ್ನೋ ಹುಡುಗ ಸುಟ್ಟಾಕ್ಬಿಡ್ತಾನೆ. ಒಂದು ವರ್ಷ ಅವಳನ್ನ ಮದುವೆ ಆಗ್ತೀನಿ ಅಂತ ಎಲ್ಲೋ ಒಂದ್ ಕಡೆ ಬಚ್ಚಿಟ್ಟು, ಅದು ಒಂದು ಹೆಣ್ಣೆ ಅಲ್ವಾ? ಹಾ, ಸೊ ಹಾಗಾಗಿ ಹೆಣ್ಣು ಅಂದ್ರೆ ಹೆಣ್ಣೆ, ಯಾವ್ದು ಇದಕ್ಕೆ ಜಾತಿ, ಧರ್ಮ, ರಾಜಕಾರಣ ಯಾವುದನ್ನು ತರಬೇಡಿ. ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದಲ್ಲಿ ನೀವು, ನಾವು ಎಲ್ಲರೂ, ಸರ್ಕಾರ, ಪೊಲೀಸು, ಸಮಾಜ, ಮಾಧ್ಯಮ ಪ್ರತಿಯೊಬ್ಬರು ಕೈ ಜೋಡಿಸಿ ಪ್ರತಿಯೊಬ್ಬರು ಇದನ್ನ ಸ್ವಾರ್ಥಕ್ಕೆ ಉಪಯೋಗ ಮಾಡದೆ ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದಲ್ಲಿ ನಾವೆಲ್ಲರೂ ಮುಂದೆ ಹೋಗೋಣ ಅಂತ ನಾನು ನಿಮ್ಮೆಲ್ರಿಗೂ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ.
ಮೇಡಮ್, ಇಡೀ ಪ್ರಕರಣ ರಾಜಕೀಯಕರಣಗೊಂಡಿದೆ.
ಮೇಡಮ್, ಈಗ ಜಿಲ್ಲಾಧಿಕಾರಿಗಳ ಜೊತೆ ಸರ್ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಿ.
ಮೇಡಮ್, ಇಡೀ ಪ್ರಕರಣ ರಾಜಕೀಯಗೊಂಡಿದೆಯಾ?
ಇದಕ್ಕೆ ಇದಕ್ಕೆ ಮುಂಚೆ ಈಗ ಈಗ ಮಾತಾಡಿದೆ ಇಲ್ಲ, ಪ್ರತಿ see it is not Hubli, ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ನಾನು ಮಹಿಳಾ ಆಯೋಗದಿಂದ ನೋಟಿಸ್ ಹೋಗತ್ತೆ.
ಅಲ್ಲ ಮಾತು ಮಾತಾಡ ಅಂತ ಹೇಳಿದ್ರಿ, ಕೇವಲ ಜಿಲ್ಲೆಗಷ್ಟೇ ಸೀಮಿತ ಇದೇ ರಾಜ್ಯಕ್ಕೆ? ಯಾಕೆಂದ್ರೆ ಕೇವಲ.
ಅವರು ಪ್ರತಿಯೊಂದು ಶಾಲಾ, ಕಾಲೇಜು, ಇನ್ಸ್ಟಿಟ್ಯೂಷನ್ಸ್, ಯೂನಿವರ್ಸಿಟಿ ಪ್ರತಿಯೊಂದಕ್ಕೂ ಅವರು ನಾ ನೋಟಿಸ್ ಕಳಿಸ್ತಾರೆ. ಅಲ್ಲಿ ಕಾಲೇಜು ಶಾಲೆಗಳಲ್ಲಿ ಏನು
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಭದ್ರತೆ ಇದೆ ಮಕ್ಕಳಿಗೆ, ಮುಂದಿನ ದಿನಗಳಲ್ಲಿ ಈ ಥರ ಈ ಥರ ಒಂದು ಇದು ಆಗಬಾರ್ದು. ಸೊ ಅದಕ್ಕೆ ಕಟ್ಟೆಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಅವ್ರಿಗೂ ಮಾತಾಡಿದ್ದೀನಿ, ಮತ್ತು ಪ್ರತಿಯೊಂದು ಜಿಲ್ಲಾ ಅಧಿಕಾರಿಗಳಿಗೂ ಸಂದೇಶನ ರವಾನೆ ಮಾಡ್ತಾ ಇದ್ದೀನಿ.
ಮೇಡಮ್, ಈಗಾಗಲೇ
ಅಲ್ಲ, ಘಟನೆ ನಡೆದಾಗ ಮಾತ್ರ ಈ ರೀತಿ ಬರ್ತಾರೆ. ಇದೇ ನೀವೇನು ಹೇಳಿದ್ರಲ್ಲ, ಅದೇ ರಿಪೀಟ್ ಆಗ್ತಾ ಇದೆ ಹೊರತಾಗಿ ಯಾವುದೇ ರೀತಿಯ ಕಟ್ಟುನಿಟ್ಟಿನ ಕ್ರಮ, ಗಂಭೀರ ಕ್ರಮಗಳು ಆಗ್ತಾ ಇಲ್ಲ.
ಹೌದು,
ಮೇಡಮ್, ಅದ್ರ ಅದಕ್ಕೆ ಆ್ಯಡ್ ಮಾಡೋದಾದರೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇದೆ. ಎಷ್ಟು ಜನರ ಮೇಲೆ ಕ್ರಮ ಕೈಗೊಂಡಿದೆ ಪೊಲೀಸ್ ಇಲಾಖೆ ಇಲ್ಲಿವರೆಗೂ?
ಅಂದರೆ ನಂಗೆ ಅರ್ಥ ಆಗಲಿಲ್ಲ ನೀವು.
ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇದೆ ಮೇಡಮ್. ಈ ಸಾರ್ವಜನಿಕ ಸ್ಥಳಗಳಲ್ಲಿ ಸಿ ಸಿ ಟಿ ವಿ ಇಷ್ಟು ದಿವಸದ್ದೇ ಫುಟೇಜನ್ನು ಕ್ಯಾರಿ ಮಾಡಬೇಕು, ಆ ಈ ಥರದ್ದೆಲ್ಲ ಕಾನೂನುಗಳಿದ್ದಾವೆ. ಎಷ್ಟು ಜನರ ಮೇಲೆ ಇಲ್ಲಿವರೆಗೂ ಯಾವ ಒಂದೇ ಒಂದು ಕೈಗೊಂಡಿಲ್ಲ ಅವರು.
ಅಲ್ಲ ಅಲ್ಲ, ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಆಗೋದಿಲ್ಲ. ನಾನು ಬಂದಿರೋದು ಆ ಹೆಣ್ಣಿನ ಪರವಾಗಿ. ಪೊಲೀಸ್ ಇಲಾಖೆ ಏನಾಗುತ್ತೆ ನೋಡಿ, ನಾವು ಬಂದಾಗ ಪಬ್ಲಿಕ್ ಸೇಫ್ಟಿ ರೂಲ್ಸಲ್ಲಿ ಎಷ್ಟು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಯಾವ್ಯಾವ ರೋಡಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ, ಆಮೇಲೆ ಶಾ ಮತ್ತು ಕ್ರೌಡೆಡ್ ಇರೋ ಅಂಥ ಪ್ರದೇಶಗಳಲ್ಲಿ ಎಷ್ಟು ರೌಂಡ್ ಹೊಡಿತಾರೆ ಪೊಲೀಸ್ದು, ಒಂದು ಏನಂತಾರೆ ಹೊಯ್ಸಳ ರೌಂಡ್ಸ್ ಆಗುತ್ತಲ್ಲ, ಮತ್ತು ಒಂದೊಂದು ಜಿಲ್ಲೆಗೆ ಒಂದೊಂದು ಪಡೆ ಇರುತ್ತೆ, ಆ ಥರದನ್ನೆಲ್ಲ ನಾನು ಕೂತ್ಕೊಂಡು ಡಿ ಸಿ ಅವ್ರ ಜೊತೆ ಮತ್ತು ಕಮಿಷ್ನರ್ ಜೊತೆ ರಿವ್ಯೂ ಮಾಡಿದಾಗ ಮಾತ್ರ ನನಗೆ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ.
ಮೇಡಮ್, ಈಗ ಮಹಿಳಾ ಆಯೋಗ ಇದೆ ರಾಜ್ಯದಲ್ಲಿ, ಇಂಥ ಘಟನೆ ನಡೆದಾಗ ನೀವು ಬರ್ತೀರಿ.
ಮೇಡಮ್
ಅದಾದ್ಮೇಲೆ ಒಬ್ಬ ಸಾಮಾನ್ಯ ಮಹಿಳೆ ನಿಮ್ಮ ಆಯೋಗಕ್ಕೆ ಅಪ್ರೋಚ್ ಆಗಕ್ಕೆ ಯಾವ ರೀತಿ ಜಾಗೃತಿ ಮೂಡಿಸಿದ್ರಿ? ಈಜಿ ಈಜಿ ವೇ ಏನಿದೆ?
ಒಂದು
ಅಧ್ಯಕ್ಷ ಅಧ್ಯಕ್ಷರ ಎದುರನ್ನೋದೇ ಕೆಲವೊಬ್ರಿಗೆ ಗೊತ್ತಿಲ್ಲ.
ಅಲ್ಲ, ನಾನು ಈಗ ಬಂದು ಒಂದೂವರೆ ತಿಂಗಳಾಯಿತು. ಇದು ನಿಮ್ಮ ಗಮನಕ್ಕೆ ಬಂದು, ನೀವು ಮಾಧ್ಯಮದಲ್ಲಿ ಭಾಳ ಸಕ್ರಿಯವಾಗಿದ್ದರೆ ನನ್ನ ನೋಡಿರ್ತೀರ, ನೀವು ನೋಡಿದ್ದೀರಾ?
ಅಲ್ಲಲ್ಲ, ನಾನು ನಿಮ್ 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 ಬಗ್ಗೆ ಮಾತಾಡ್ತಿಲ್ಲ, ಆಯೋಗದ ಬಗ್ಗೆ ಮಾತಾಡ್ತಿಲ್ಲ.
ಅಲ್ಲ ನಾನು ಅಲ್ಲ ನಾನು ನೀವು ಅಲ್ಲ ನಾನು ನಿಮ್ಗೆ ಅದು ಉತ್ತರ ಕೊಡ್ತೀನಿ ನೋಡಿ. ಮಹಿಳಾ ಆಯೋಗ ಇದೆ ಅನ್ನೋದು ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮಗಳಿಗೂ ಗೊತ್ತಾಗಬೇಕು. ನಾನು ಆಲ್ರೆಡಿ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳ ಹತ್ರ ಫ್ರೀ ಹೆಲ್ಪ್ಲೈನು ಸಹ ನಾನು ಮಾತಾಡಿದ್ದೀನಿ ಆಯೋಗಕ್ಕೆ. ಯಾಕೆ ಅಂದರೆ ನಾನು ಒಂದೇ ಒಂದು ಉದಾಹರಣೆ ಕೊಟ್ಬಿಟ್ಟು ಹೇಳ್ತೀನಿ ಆಯೋಗ ಅಂದರೆ ಏನು ಅಂತ. ಒಂದು ಹೆಣ್ಮಗಳು ನನಗೆ ವಾಟ್ಸಪ್ ಕಾಲ್ ಮಾಡಿದ್ರೆ ಸಾಕು, ಒಂದು ಕಾಲ್ ಮಾಡಿದ್ರೆ ಸಾಕು, ವಿತಿನ್ ನೋ ಮಿನಿಟ್ಸ್ ಅವಳಿಗೆ ಏನಿದೆ ಸಮಸ್ಯೆಗೆ ನಾನು ಅಟೆಂಡ್ ಮಾಡಿಸ್ತೀನಿ. ಒಂದೇ ಒಂದು ಉದಾಹರಣೆ, ಒಂದು ಅಶ್ವಿನಿ ಅಂತ ಒಂದು ಹೆಣ್ಮಗಳು ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ಲು. ಅವಳಿಗೆ ನನ್ನ ನಂಬರ್ ಸಿಕ್ಕಿತ್ತು, ಫೋನ್ ಮಾಡಿದ್ಲು. ಪಕ್ಕದ ಮನೆ ಹುಡುಗರು ಬಂದು ರಾತ್ರಿ ಗಲಾಟೆ ಮಾಡಿ ಅವ್ರ ತಂದೆಗೆ ತಲೆ ಎಲ್ಲ ಹೊಡೆದು ಗಲಾಟೆ ಮಾಡಿದ್ರು. ಒಂದಿನಾನು ಹೆಣ್ಮಗಳು ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ. ಒನ್ ಒನ್ ಟೂಗೆ ಫೋನ್ ಮಾಡಿದ್ರು, ಹೋದ್ರು, ಎಲ್ಲ ಪೊಲೀಸ್ ಆಯಿತು, ಮೆಡಿಕಲ್ ಲೀಗಲ್ ಕೇಸ್ ಆಯಿತು. ನನಗೆ ಅವಳು ಫೋನ್ ಮಾಡಿ, ಮೇಡಮ್ ನಮ್ಗೆ ಭಯ ಆಗುತ್ತೆ ಸ್ಟೇಷನ್ಗೆ ಹೋಗೋಕ್ಕೆ, ಪಕ್ಕದಲ್ಲೇ ಹುಡುಗರು. I called up D C P. ಒಂದು ಅವಳಿಗೆ ವಾಯ್ಸ್ ಮೆಸೇಜ್ ಕಳಿಸಿ, ನನಗೇನು ಕಂಪ್ಲೇಂಟು ಬೇಕಾಗಿರಲಿಲ್ಲ, ಅವಳು ಹೇಳಿದ್ದೆ ಕಂಪ್ಲೇಂಟು. ಡಿ ಸಿ ಪಿ ಅವ್ರಿಗೆ ಇಮಿಡಿಯೇಟ್ಲಿ ಫೋನ್ ಮಾಡಿಸ್ದೆ. ಸಾಯಂಕಾಲ ಎರಡೇ ಅವರ್ನಲ್ಲಿ ಚಾರ್ಜ್ ಶೀಟ್ ಮಾಡಿಸಿ ಅವನನ್ನು ಜೈಲ್ ಒಳಗೆ ಕಳಿಸುವಂಥ ಕೆಲಸವನ್ನು ಆಯೋಗ ಮಾಡ್ತು. ಅಂದರೆ ಆಯೋಗಕ್ಕೆ ಅಷ್ಟು ಶಕ್ತಿ ಇದೆ.
ಮೇಡಮ್ ಮೇಡಮ್ ಮೇಡಮ್
ಆಯೋಗದ ಅರಿವು ಪ್ರತಿಯೊಬ್ಬರಿಗೂ ಆಗಬೇಕು.
ಸರಿ ಸರಿ ಮೇಡಮ್, ಈಗ ಆಯೋಗದ್ದು ಆಯ್ತು.
ಮೇಡಮ್ ಇಡೀ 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 ಪ್ರಕರಣ ರಾಜಕೀಕರಣಗೊಂಡಿದೆ, ಹೆಂಗ್ ನ್ಯಾಯ ಕೊಡ್ತೀವಿ ನೇಹ
ಆಯೋಗದ ಬಿಟ್ಬಿಡು.
ನಾನು ನಾ ನೋಡಿ, ನಾನು ಅದಕ್ಕೆ ಏನು ಕೊಡ್ತೀನಿ, ನ್ಯಾಯ ಕೊಡಿಸ್ಲಿಕ್ಕೆ ರಾಜಕಾರಣ ಆಗಿರೋದಕ್ಕೆ ನಾನದು ಹೊಣೆ ಅಲ್ಲ.
ಹಿರೇಮಠಕ್ಕೆ?
ಬಟ್ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಇದನ್ನು ರಾಜಕ ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಯಾರು ಮುಂದೆ ಬರಬೇಡಿ ಅಥವಾ ಇದಕ್ಕೆ ಆಸ್ಪದ ಕೊಡಬೇಡಿ. ರಾಜಕೀಯವಾಗಿ ನೇಹಳ ಸಾವನ್ನು ಯಾರು ದುರುಪಯೋಗ ಪಡಿಸ್ಕೋಬೇಡಿ. ಯಾಕಂದರೆ ಇದು ನೇಹಾಳಿಗೆ ಅಲ್ಲ, ಆ ಥರ ಸತ್ತಿರೋ ಪ್ರತಿಯೊಂದು ಹೆಣ್ಣಿಗೂ ಅವಮಾನ ಮಾಡ್ದಂಗೆ. ಇದಕ್ಕೆ ನಾವು ನೀವೆಲ್ಲ ಎವಿಡೆನ್ಸಸ್ನ ನೋಡಿ, ಸಾಕ್ಷಿ ಕಲೆ ಹಾಕಿದ್ಮೇಲೆ ಆ ಸಾಕ್ಷಿಗಳು ಸಹ ನ್ಯಾಯಾಲಯಕ್ಕೆ ಬಂದು ಯಾರ್ದು ಭಯ ಇಲ್ಲದೆ ಸಾಕ್ಷಿ ಹೇಳುವಂಥ ಒಂದು ವಾತಾವರಣ ನಾವು ನೀವು ನಿರ್ಮಾಣ ಮಾಡಿದ್ರೆ ಮಾತ್ರ ನೇಹಾಳಿಗೆ ನ್ಯಾಯ ಸಿಗುತ್ತೆ. ಅದು ನಿಮಗೂ ಗೊತ್ತು, ನನಗೂ ಗೊತ್ತು.